ನಮಸ್ಕಾರ, Riyas Kitchenಗೆ ಸ್ವಾಗತ. ಇವತ್ತು ನಾನು ಬೋಂಡ ಮಾಡ್ತಾಯಿದ್ದೀನಿ ರೀ. ಈರುಳ್ಳಿ ಬೋಂಡ ತುಂಬ ಟೇಸ್ಟ್ ಆಗಿರುತ್ತೆ. ಇಲ್ಲಿ ನಾನು ಒಂದು ಕಪ್ಪು ಅಂದರೆ ಇದರಿಂದ 2 ಕಪ್ಪು ಹಿಟ್ಟನ್ನು ತೊಗೋತೀನಿ ರೀ. ಇವಾಗ ನಾನು ಇಲ್ಲೊಂದು ಕಪ್ ತೊಗೊಂಡು 2 ಕಪ್ಪನ್ನು ತೊಗೊಂಡಿದ್ದೀನಿ ರೀ. ಇವಾಗ ಇದಕ್ಕೆ ಅರ್ಧ ಕಪ್ ಅಕ್ಕಿ ಹಿಟ್ಟು, ಮಿಕ್ಸಿ ಜಾರಿಗೆ ಒಂದು 1/4 ಚಮಚ ಜೀರಿಗೆ ತೊಗೊಂಡಿದ್ದೀನಿ ರೀ. ಇದಕ್ಕೆ ಒಂದು 3 ಮೆಣಸಿನ್ಕಾಯಿ, ಇದು ಒಂಥರ ಡಿಫ್ರೆಂಟ್ ಆದಂತಹ ಇದು ಮಾಡ್ತಾಯಿದ್ದೀನಿ ರೀ ಬೋಂಡ, ತುಂಬ ಟೇಸ್ಟ್. ಇಲ್ಲಿ ಶುಂಠಿಯನ್ನು ತೊಗೊಂಡಿದ್ದೀನಿ ರೀ. ಮತ್ತು ನೋಡ್ಬೋದು ಸ್ವಲ್ಪನೇ ಕೊತ್ತಂಬರಿ ಸೊಪ್ಪು, ಇದಕ್ಕೆ ನಾವು ಸ್ವಲ್ಪನೇ ಉಪ್ಪನ್ನು ಸೇರಿಸ್ಕೊಳ್ಳೋಣ ರೀ. ಸ್ವಲ್ಪನೇ ಉಪ್ಪು, ಸ್ವಲ್ಪನೇ ಓಮ್ ಕಾಳನ್ನು ಇದು ತರಿತರಿಯಾಗಿ ನಾವು ಮಿಕ್ಸಿ ಮಾಡ್ಕೋಬೇಕ್ರಿ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ಇದು ನಾವು ತರಿತರಿಯಾಗಿಯೇ ಗ್ರೈಂಡ್ ಮಾಡ್ಕೊಂಡಿದ್ದೇವೆ ರೀ. ಇದನ್ನು ಇದು ಹಿಟ್ಟಿಗೆ ಹಾಕ್ಕೊಳ್ಳೋಣ. ಇವಾಗ ನಮ್ದು ಇದಕ್ಕೇ ನಾವು ಮಾಡಿದ್ದು ಹಾಕೋಣ. ಇವಾಗ ನೋಡಿರಿ, ನಾವು ಇದಕ್ಕೇ ಸ್ವಲ್ಪನೇ ಉಪ್ಪು ಮತ್ತು ಒಂದು 1/4 ಚಮಚ ಓಮ್ ಕಾಳು, ಮತ್ತು ಇದಕ್ಕೆ ನೋಡಿರಿ ನಾನು ಹೆಚ್ಚಿ ಇಟ್ಕೊಂಡಿದ್ದೀನಿ ಒಂದು ಮೆಣಸಿನ್ಕಾಯಿ. ನಮ್ಮ ಚಾನಲ್ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದ್ದೀರಿ ನಿಮ್ಮೆಲ್ಲರಿಗೆ ಧನ್ಯವಾದಗಳು ರೀ. ನಾನು ಮೀಡಿಯಮ್ ಸೈಜಿಂದ ಈರುಳ್ಳಿ 2 ಈ ಥರ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಯಾರಿಗೆ ಇಷ್ಟ ಇಲ್ಲ ಅಂತಂದರೆ ನೀವು ಹಾಗೆ ಹಾಕ್ಕೋಬೋದು. ಈ ಥರ ಪೇಸ್ಟ್ ಮಾಡಿ ಹಾಕ್ಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ನಾನು ಇಲ್ಲಿ ಆಯಿಲ್ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ ರೀ. ಇವಾಗ ಇದಕ್ಕೆ ನೋಡಿರಿ ಸ್ವಲ್ಪನೇ ನಾನು ಇದನ್ನು ನೀರನ್ನು ಹಾಕೋತಾ ಇದ್ದೀನಿ. ತುಂಬ ಬೇಗ ಬೇಗನೆ ಮಾಡೋದಿರ್ತದೆ ರೀ. ಅಂದರೆ ಸ್ವಲ್ಪನೇ ಇಲ್ಲಿ ನಾನು ಸ್ವಲ್ಪನೇ ಸೋಡಾವನ್ನು ಹಾಕ್ಕೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದಕ್ಕೇ ಇದು ಸ್ವಲ್ಪನೇ ನಮಗೆ ತೆಳುವಾಗಿ ಮಾಡ್ಕೊಂಡ್ರೂ ಬರುತ್ತೆ ರೀ ಬೇಗ ಬೇಗನೆ. ಇವಾಗ ಇದಕ್ಕೆ ನೋಡಿರಿ ಒಂದು 1/4 ಚಮಚ ಅರಿಶಿನವನ್ನು ಹಾಕೋತಾ ಇದ್ದೇನೆ. ನೋಡ್ಬೋದು, ಬೇಕಾದರೆ ಒಂದು ಅಚ್ಚು ಖಾರದ ಪುಡಿ ಹಾಕ್ಕೋಬೋದು ನೀವು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ನೋಡಿಬಿಟ್ಟು ಹಾಕ್ಕೋಬೇಕ್ರಿ. ಅಂದರೆ ನಾವು ಈರುಳ್ಳಿ ಹಾಕಿದ್ದೀವಲ್ಲ, ಇದನ್ನು ಈ ಥರನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋದಾದ್ಮೇಲೆ ಚೆನ್ನಾಗಿ ಈ ಥರ. ಇವಾಗ ನಮ್ಮದು ಹಿಟ್ಟು ರೆಡಿಯಾಗಿದೆ. ನೋಡ್ಬೋದು, ನಮ್ಮದು ಈ ಕೈಯಲ್ಲಿ ಈ ಥರನೇ ತೊಗೊಂಡು ನಾವು ಹಾಕೋಕ್ಕೆ ರೌಂಡ್ ಶೇಪಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನಮ್ಮದು ರೆಡಿಯಾಗಿದೆ. ಇವಾಗ ನೋಡ್ಬೋದು ರೀ, ನಮ್ಮದು ಆಯಿಲ್ ಬಿಸಿ ಆಗಿದೆ. ನಾನು ಸಣ್ಣ ಸಣ್ಣಕ್ಕೆ ಈ ಥರನೇ ನೋಡಿಬಿಡ್ತಾ ಇದ್ದೇನೆ ರೀ. ಅಂದರೆ ನಿಮಗೆ ಸೈಜ್ ನೋಡಿಬಿಟ್ಟು ಎಷ್ಟೆಷ್ಟು ಬೇಕೋ ಅಷ್ಟೆಷ್ಟು ಈ ಥರನೇ ತುಂಬ ಸುಲಭವಾಗಿ ಮತ್ತು ಹಗುರವಾಗಿ ನಾವು ಹೊರಗಡೆ ಯಾವ ಥರ ತಿಂತೀವಿ ನೋಡಿರಿ ಅದೇ ಥರನೇ ತುಂಬ ಟೇಸ್ಟ್ ಆಗಿರುತ್ತೆ. ಮನೆಯಲ್ಲೇ ಮಾಡ್ಕೋಬೋದು. ಸಾಯಂಕಾಲ ಟೀ ಟೈಮ್ನಲ್ಲಿ ಈ ಥರನೇ ಮಾಡ್ಕೊಂಡ್ರೆ ತುಂಬ ಟೇಸ್ಟ್ ಆಗಿರುತ್ತೆ. ನೋಡ್ಬೋದು ನಮ್ಮದು ಈಗ ಸ್ವಲ್ಪ ಬಿಡಬೇಕು ನಾವು. ಇವಾಗ ನಮ್ಮದು ಬೋಂಡ ನೋಡ್ಬೋದು ರೀ, ನಾವು ಹಾಕಿದ್ದು ಕಲರು ಸ್ವಲ್ಪನೇ ಕಲರ್ ಬ್ರೌನ್ ಆಗಿದೆ. ಇವಾಗ ಈ ಥರನೇ ನಿಧಾನವಾಗಿಯೇ ತಿರುಗಿಸಿ ಹಾಕೋಬೇಕ್ರಿ. ಒಂದೊಂದನೇ ಈ ಥರ ಹಾಕಿದ್ರೆ ಸ್ವಲ್ಪನೇ ಇದೆ. ಇವಾಗ ನಾವು ಈ ಕಡೆ ಒಂದೊಂದಾಗಿ ಸ್ವಲ್ಪನೇ ಹತ್ಕೊಂಡ್ರೆ ಸ್ವಲ್ಪನೇ ಬಿಡಿಸ್ಕೊಂಡು ಈ ಥರನೇ ಹಾಕೋಬೋದು ರೀ. ನಮ್ಮದು ತುಂಬ ಚೆನ್ನಾಗಿ ಬಂದಿದೆ. ತುಂಬ ದೊಡ್ಡ ಸೈಜ್ನೂ ಮಾಡಿಲ್ಲ, ತುಂಬ ಚಿಕ್ಕ ಸೈಜ್ನೂ ಮಾಡಲ್ಲ, ಮೀಡಿಯಮ್ ಸೈಜ್ನಲ್ಲಿ ಇದೊಂದು ಬೋಂಡ. ಇವಾಗ ನಾವು ಇದು ಆಯಿಲ್ ಹಾಕ್ಲಾರ್ದೇ ಮಾಡಿದ್ದೇವೆ ರೀ. ಸ್ವಲ್ಪನೇ ಬೇಕಿದ್ದರೆ ಈ ಥರ ಮೇಲ್ಗಡೆ ಆಯಿಲ್ ಹಾಕ್ಕೋಬೋದು. ಒಳಗಡೆದು ಸಾಫ್ಟು ಮತ್ತು ಮೇಲ್ಗಡೆದು ಚೆನ್ನಾಗಿ ಬರುತ್ತೆ. ಈ ಥರ ಬೇಕಾದರೆ ಆ ಥರ ನೀರು ಆಯಿಲ್ ಹಾಕಲಾರ್ದೆ ಮಾಡಿ. ಈ ಥರ ಬೇಕಿದ್ದರೆ ಆಯಿಲ್ ಹಾಕೊಂಡು ಮಾಡಬೇಕು. ಇವಾಗ ನಮ್ಮದು ಬೋಂಡ ರೆಡಿಯಾಗಿದೆ ನೋಡ್ಬೋದು. ನಮ್ಮದು ಈರುಳ್ಳಿ ಬೆಂದಿದ್ದು ಕಲರ್ ಚೇಂಜ್ ಆಗಿದೆ, ನಮ್ಮದು ಬೋಂಡ ಕಲರು ಚೇಂಜ್ ಆಗಿದೆ. ಇದನ್ನು ನಾನಿವಾಗ ತೆಗೆದಿಟ್ಕೋತೀನಿ. ನೋಡ್ಬೋದು ರೀ, ನಮ್ಮದು ಫುಲ್ ಬೆಂದಿದೆ, ಅಂದರೆ ಒಳ್ಳೆ ಪರಿಮಳ ಬರುತ್ತೆ. ಇವಾಗ ನಮ್ಮದು ರೆಡಿ ಆಗಿದೆ ರೀ. ನಾವು ಸ್ವಲ್ಪ ಸ್ವಲ್ಪನೇ ನಾವು ಸ್ವಲ್ಪ ಆಯಿಲನ್ನು ತೆಗೆದುಬಿಟ್ಟು ಇದನ್ನು ಹಾಕ್ತಿಟ್ಕೊಳ್ಳೋಣ. ತುಂಬ ಗರಿ ಗರಿಯಾಗಿಯೂ ಬರುತ್ತೆ. ಇವಾಗ ಎಣ್ಣೆ ಹಾಕಿದ್ಮೇಲೆ ನಾವು ಇದನ್ನು ಚೆನ್ನಾಗಿ ಬಿಸಿ ಮಿಕ್ಸ್ ಮಾಡ್ಕೊಬೇಕ್ರಿ. ಇದನ್ನು ಮಿಕ್ಸ್ ಮಾಡ್ಕೊಂಡು ನಾವಿವಾಗ ಬಿಡೋಣ. ಇವಾಗ ನಮ್ಮದು ಕಲಸೋದು ರೆಡಿ ಆಗಿದೆ ರೀ. ಇವಾಗ ನಾವು ಒಂದೊಂದೇ ಬೋಂಡ ಹಾಕೋಣ. ಇವಾಗ ನೋಡ್ಬೋದು ರೀ, ನಾನು ಒಂದೊಂದೇ ಬೋಂಡನ ಇದರೊಳಗೆ ಬಿಟ್ಕೋತಾ ಇದ್ದೀನಿ. ಇವಾಗ ನಾನು ಇದನ್ನು ತಿರುಗಿಸಿ ಹಾಕೋತಾ ಇದ್ದೀನಿ ರೀ. ನಾವು ಈಗ ಆಯಿಲ್ ಹಾಕಿದ್ಮೇಲೆ ಸೆಕೆಂಡ್ ಟೈಮ್ ಹಾಕಿದ್ದೆ ನೋಡಿರಿ. ಇವಾಗ ನಮ್ಮದು ಇದನ್ನು ರೆಡಿ ಆಗಿದೆ ನೋಡ್ಬೋದು ರೀ. ನಮ್ಮದು ಈ ಥರ ಲೈಟ್ ಕಲರ್ ಚೇಂಜ್ ಆದರೆ ಸಾಕು, ನಮ್ಮದು ಬೋಂಡ ರೆಡಿಯಾಗಿದೆ ಅಂತ ಅರ್ಥ. ಇವಾಗ ನಾನು ತೆಗೆದಿಟ್ಕೋತಾ ಇದ್ದೀನಿ. ಇವಾಗ ನಮ್ಮದು ಟೀ ಜೊತೆಗೆ ನೋಡಿರಿ, ನಾವಿಲ್ಲಿ ಬೋಂಡವನ್ನು ರೆಡಿ ಮಾಡಿದ್ದೇವೆ. ಅಂದರೆ ಇದು ಸ್ವಲ್ಪನೇ ಆಯಿಲ್ ಹಾಕಿದ್ದು ಇದು ಆಗಿದೆ ರೀ. ಇದು ಆಯಿಲ್ ಹಾಕಿದ್ದು, ಇದು ಆಯಿಲ್ ಹಾಕ್ಲಾರ್ದು, ಎರಡು ತುಂಬ ಚೆನ್ನಾಗಿ ಬಂದಿರ್ತದೆ, ಒಳ್ಳೆ ಟೇಸ್ಟಾಗಿ. ನೀವು ಮನೆಯಲ್ಲಿ ಒಂದು ಸತಿ ಮಾಡಿ ನೋಡಿ. ಟೀ ಒಟ್ಟಿಗೆ ತುಂಬ ಒಳ್ಳೆ ಕಾಂಬಿನೇಷನ್ ಇರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.